M K sir hi, welcome to my live. ಹೇಗಿದ್ದೀರಾ? ಊಟ ಆಯಿತಾ? ನಂದು ಊಟ ಆಯಿತು. ಏನು ಸ್ಪೆಷಲ್ ಊಟ? ನಮಗೆ ನಿನ್ನೆದೇ ಇತ್ತು ಕೈಮಾ ಗ್ರೇವಿ, ಸೊ ರೈಸು. ಒಳ್ಳೇದಾಗಲಿ, all the best, thank you so much. ಕೇಳಿಸ್ತಿದೆ ಅನಿಸುತ್ತೆ. ಊಟ ಆಯಿತಾ ನಿಮ್ಮದು? ಏನು ಊಟ ಮಾಡಿದ್ರಿ?
Roopa sister hi, welcome to my live. ಹೇಗಿದ್ದೀರಾ? ಊಟ ಆಯಿತಾ? ನಂದು ಊಟ ಆಯಿತು. Thank you so much for like. Vegetable pulao ಮಾ ಅಂತಿದ್ದಾರೆ. Okay super. R D ಮಾ ಊಟ ಆಯಿತಾ ಅಂತಿದ್ದಾರೆ ಎಮ್ ಕೆ ಬ್ರದರು. ಆಯಿತು ಎಮ್ ಕೆ ಬ್ರೋ, ನಿಮ್ಮದು ಅಂತಿದ್ದಾರೆ ರೂಪಾ ಸಿಸ್ಟರು. ಏನು ಊಟ ಮಾಡಿದ್ರಿ? ಸೊ ಇವತ್ತು ನ್ಯಾಷನಲ್ ಪೊಟ್ಯಾಟೊ ಡೇ. ಎಲ್ರಿಗೂ ಆಲೂಗಡ್ಡೆ ದಿನಾಚರಣೆಯ ಶುಭಾಶಯಗಳು. Valli sister hi, welcome to my live. ಹೇಗಿದ್ದೀರಾ? ಊಟ ಆಯಿತಾ? ಏನು ಊಟ ಮಾಡಿದ್ರಿ? Thank you so much for like. Aloo chips, ಆಲೂಗೆಡ್ಡೆ, ಹೌದೌದು ಆಲೂಗೆಡ್ಡೆ ಡೇ. ಒಂದೇ ನಿಮಿಷ ಬಫರಿಂಗ್ ಬರುತ್ತೆ, ಬೇಜಾರಾಗಬೇಡಿ, ಒಂದೇ ನಿಮಿಷ. ಓ.